ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಸಂಜೆ ಒಂದು 4:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬಂದು ಸಿಕ್ಕಾಪಟ್ಟೆ ಒಂದು ಬಿಸಿಲಿತ್ತು, ಆದರೆ ಈಗ ನೋಡಿದ್ರೆ ಎಲ್ಲಿ ನೋಡು ಮೋಡ ಮುಚ್ಕೊಂಡಿದೆ. ಮೋಡ ಕಡೆದ ವಾತಾವರಣ ಅದು ಇದೆ. ಅಂದರೆ ಇದು ಚಳಿಗಾಲನೇ ಅನಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮೂರು ಮೂರು ದಿನಕ್ಕೂ ಬಿಸಿಲು, ಒಂದು 3 ದಿನ ಮೋಡ, 3 ದಿನ ಜಡಿ, ಈ ರೀತಿಯಾಗಿರುತ್ತೆ. ಇದು ಯಾವ ಕ್ಲೈಮೇಟು ಯಾವ ವೆದರು ಕೂಡ ಅಂತಲೂ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮೋಡ ಮುಚ್ಕೊಂಡಿದೆ. ಅಂದರೆ ಮಳೆ ಇನ್ನೇನು ಬಿದ್ದೇ ಬಿಡುತ್ತೆ ಅನ್ನೋ ಒಂದು ರೇಂಜಲ್ಲಿ ಮೋಡ ಅಂತೂ ಮುಚ್ಕೊಂಡಿದೆ. ಏನೋ ಗೊತ್ತಿಲ್ಲ, ಮತ್ತೆ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬರುತ್ತಾ ಬಿಡುತ್ತೋ ಗೊತ್ತಿಲ್ಲ. ಮಳೆ ಬಂದರೆ ಏನಾಗುತ್ತೋ. ಅಂದರೆ ಈಗ ಎಲ್ಲ ಬಂದು ತೆನೆಗಳೆಲ್ಲ ತೆನೆಗಳೆಲ್ಲ ಬಂದು ಮಿಷಿನ್ಗೆ ಹಾಕ್ತಾ ಇದ್ದಾರೆ. ಈ ಒಂದು ಟೈಮಲ್ಲಿ ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. ಈ ಒಂದು ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬರುತ್ತಾ ಬಿಡುತ್ತಾ ಗೊತ್ತಿಲ್ಲ, ಆ ಥರ ಹೇಳ್ತಾ ಇದ್ದಾರೆ. ಬಂದಿಲ್ಲ ಅಂದರೆ ಚೆನ್ನಾಗಿರುತ್ತೆ, ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ ರೈತರಿಗೆ. ಓಕೆ, ಈಗ ಬಂದು ಸುಮಾರು ಒಂದು 4:45 ಆಗ್ತಾ ಬಂದಿದೆ, 4:30 4:45 ಆಗ್ತಾ ಬಂದಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಟಾಪಿಕ್ ಏನಪ್ಪ ಅಂದರೆ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ದಯವಿಟ್ಟು ಆ ಒಂದು ಕೆಲಸ ಮಾಡೋಕೆ ಹೋಗ್ಬೇಡಿ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ವೀಡಿಯೋಸ್ನ ಡೈಲಿ, ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೋಬೇಕು, ಒಂದು ಮಾಹಿತಿ ಕೊಡಬೇಕು ಅಂತ, ನಾನು ನನ್ನ ಕಷ್ಟ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು ಅಂತ, ನನ್ನ ಕಷ್ಟನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು ಅಂತ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ, ಕಮೆಂಟ್ ಮಾಡ್ತೀರಾ, ವೀಡಿಯೋಸ್ ನೋಡ್ತೀರಾ, ಲೈಕ್ ಮಾಡ್ತೀರಾ, ಕಮೆಂಟು ಕೂಡ ಮಾಡ್ತೀರಾ. ಆದರೆ ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ. ನೀವು ಮಾಡೋ ಇಂಗ್ಲೀಷಲ್ಲಿ ನಮ್ಮ ತಾಯಣೆ ನನಗಂತೂ ಅರ್ಥನೇ ಆಗೋದಿಲ್ಲ. ಹೇಳ್ಬೇಕಾದ್ರೆ ನನಗೆ ಇಂಗ್ಲೀಷು ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ. ಕನ್ನಡ ತುಂಬ ಚೆನ್ನಾಗಿ ಓದೋಕ್ಕೆ ಬರುತ್ತೆ. ಆದರೆ ಎಷ್ಟೋ ವೀಡಿಯೋಸಲ್ಲಿ ನಾನು ಹೇಳ್ಕೊಂಡಿದ್ದೀನಿ, ಆದರೂ ಕೂಡ ಅದನ್ನು ನೋಡಿದಿದ್ದವರು ಪಾಪ ಇಂಗ್ಲೀಷಲ್ಲೇ ಮಾಡ್ತೀರಾ. ಅದು ನೋಡಿದ್ರೆ ನಿನ್ನೆ ಸಂಜೆನೂ ನೋಡಿದ್ದು ಆಲ್ಮೋಸ್ಟ್ ಆ ಒಂದು ಕಮೆಂಟ್ನ ಒಂದಿಬ್ಬರೇನೋ ಮಾಡಿದ್ದಾರೆ. 3 ಲೈನು 4 ಲೈನು ಇಷ್ಟು ಶುದ್ಧ ಇದೆ ಒಂದೊಂದು ಕಮೆಂಟ್ ಬಂದು, ಅದು ಇಂಗ್ಲೀಷಲ್ಲಿ. ಅದು ಒಂಚೂರು ನನಗೆ ಅರ್ಥ ಆಗಿಲ್ಲ, ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ. ನೀವು ಕನ್ನಡದಲ್ಲಿ ಕಮೆಂಟ್ ಮಾಡಿದ್ರೆ ನನಗೂ ಕೂಡ ಅರ್ಥ ಆಗುತ್ತೆ. ಮತ್ತು ನೀವು ಕಮೆಂಟ್ ಮಾಡಿರೋದಕ್ಕೆ ನಾನು ಕೂಡ ರಿಪ್ಲೈ ಮಾಡ್ಬೋದು. ಸಾಧ್ಯವಾದರೆ ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ಅದಕ್ಕೆ ಒಂದು ವ್ಲಾಗ್ ಮಾಡೋಣ, ಅದಕ್ಕೇನು ತೊಂದರೆ ಇರೋದಿಲ್ಲ ನಮಗೆ. ಆದರೆ ನೀವು ಮಾಡೋ ಒಂದು ಕಮೆಂಟ್ ಇಂಗ್ಲೀಷಲ್ಲಿದ್ದರೆ ನನಗೆ ತುಂಬಾ ಒಂದು ಪ್ರಾಬ್ಲಮ್ ಆಗುತ್ತೆ. ನನಗಂತೂ ಅಷ್ಟು ಓದೋದಕ್ಕೆ ಇಂಗ್ಲೀಷು ನನಗೆ ಬರೋದಿಲ್ಲ. ಇರೋದು ಹೇಳ್ಬೇಕಂತ ಹೇಳಿದ್ರೆ, ನೀವು ಏನಾದರೂ ನಾನು ಕಮೆಂಟ್ ಮಾಡಿಲ್ಲ ಅಂದರೆ ನೀವೇನು ಅನ್ಕೊತೀರಾ, ಇವನಿಗೆ ದುರಹಂಕಾರ, ಅಹಂಕಾರ, ಇವನಿಗೆ ಕೊಬ್ಬು, ಇನ್ನೊಂದು ಮತ್ತೊಂದು ಎಸೆಟ್ರಾ ಎಸೆಟ್ರಾ ಏನು ಬೇಕಾದ್ರೂ ಅನ್ಕೋಬೋದು ಅಲ್ವಾ? ಆದರೆ ನನ್ನ ಕಷ್ಟ ನಿಮಗೆ ಹೇಳ್ಬಿಡ್ಬೇಕು. ನಿಮಗೂ ಹೇಳ್ಬಿಟ್ರೆ ನೀವು ಅರ್ಥ ಮಾಡ್ಕೊತೀರ.
ಕನ್ನಡದಲ್ಲಿ ಕಮೆಂಟ್ ಮಾಡ್ತೀರಾ ಅಂತ. ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ, ನನಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸಾಧ್ಯವಾದರೆ ಒಂದು ರಿಪ್ಲೈ ಮಾಡ್ತೀನಿ, ಇಲ್ಲ ಜಾಸ್ತಿ ಏನಾದರೂ ಮಾಹಿತಿ ಇದ್ದರೆ ಒಂದು ವ್ಲಾಗೇ ಮಾಡೋಣ, ಅದಕ್ಕೇನು ತೊಂದರೆ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ವೀಡಿಯೋನ ಮಾಡ್ತಾ ಇರೋದು. ಅಂದರೆ ನನಗೆ ಇಂಗ್ಲೀಷ್ ಅಷ್ಟು ಓದೋದಕ್ಕೆ ಬರೆಯೋದಕ್ಕೆ ಬರೋಲ್ಲ, ಸಿಂಪಲಾಗಿ ವರ್ಲ್ಡ್ ಓದಬಲ್ಲೆ ಅಷ್ಟೇ. ಅದು ಬಿಟ್ಬಿಟ್ಟು 2 ಲೈನು 3 ಲೈನು ಇಷ್ಟು ಶುದ್ಧ ಇರೋದನ್ನು ನಮ್ಮ ಕೈಯಲ್ಲಿ ಓದೋಕ್ಕಾಗೋದಿಲ್ಲ, ನನಗೆ ಓದೋಕ್ಕೆ ಬರೋದೇ ಇಲ್ಲ. ಅದನ್ನೇನು ನಾನು ನಾಚಿಕೆ ಹೇಳ್ದಿರ ಡೈರೆಕ್ಟಾಗಿ ಹೇಳ್ಕೊತೀನಿ. ಯಾಕಂದರೆ ನಾವು ಅಷ್ಟು ಓದೋಕ್ಕೆ ನನಗೆ ವಿದ್ಯೆ ಅಂಟಿಲ್ಲ. ನಾನು ಜಸ್ಟ್ ನಾನು ಓದಿರೋದೊಂದು SLC. ನನಗೆ ಹುಟ್ದಾಗಿಂದ ಬಂದು ನನಗೆ ತೋಟ ಮಾಡೋದು ತುಂಬ ಚೆನ್ನಾಗಿ, ಅಂದರೆ ತೋಟ ಮಾಡ್ಬೇಕಂದ್ರೆ ತುಂಬಾ ಒಂದು ಇಂಟ್ರೆಸ್ಟು. ಇದ್ರ ಮೇಲೆ ನಾನು ಜಾಸ್ತಿ ಡಿಪೆಂಡ್ ಆಗೋದೆ. ಆದ್ದರಿಂದ ನನಗೆ ಓದೋದು ವಿದ್ಯೆ ನನಗೆ ಅಂಟಿಲ್ಲ. ನಾನು ಇರೋದು ಹೇಳ್ಬೇಕಂತೇಳಿದ್ರೆ ವಿದ್ಯೆ ನಂಗೆ ಜಾಸ್ತಿ ಅಂಟಿಲ್ಲ, ನಾನು ಓದೋಕ್ಕೆ ಇಂಟ್ರೆಸ್ಟು ಇರಲಿಲ್ಲ. ನನಗೇನಂದರೆ ನಾನು ತೋಟ ಮಾಡಬೇಕು, ವ್ಯವಸಾಯ ಮಾಡಬೇಕು, ಮತ್ತು ಮಾರ್ಕೆಟ್ಗಳಿಗೆ ಹೋಗಬೇಕು. ಈ ರೀತಿಯಾಗಿ ನಂದು ಹುಟ್ದಾಗಿಂದ ಬಂದು ಅದು ಚೆನ್ನಾಗಿ ರೂಢಿ ಆಗೋಯ್ತು ನನಗೆ. ಸುಮಾರು ನಾನು ಮಾರ್ಕೆಟ್ ಮೆಟ್ಲು ಎಕ್ಕೋದಕ್ಕೆ ಸುಮಾರು ಒಂದು 8-9 ವರ್ಷದ ಹುಡುಗ ಇರಬೇಕು ಅನಿಸುತ್ತೆ ನನಗೆ. ಆ ಒಂದು ವಯಸ್ಸಿನಿಂದ ನಾನು ಮಾರ್ಕೆಟ್ಗಳಿಗೆ ಹೋಗಿ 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 ನಮಗೆ ತುಂಬ ಚೆನ್ನಾಗಿ ಇದು ರೂಢಿ ಆಗ್ಬಿಡ್ತು. ಇದೇ ಸರಿ, ನಮಗೆ ನಮ್ಮ ಕೆಲಸನೇ ಬೆಸ್ಟು ಅಂತ ಅಂದ್ಕೊಂಡು ನನಗೆ ಓದೋದ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಇಲ್ದಿರಾಗೋಯ್ತು. ಅವತ್ತಿಂದ ನಾನು ಇವತ್ತವರೆಗೂ ಕೂಡ ವ್ಯವಸಾಯ ಮಾಡಿಕೊಂಡು ಇದು ತೋಟ ಮಾಡ್ಕೊಂಡು ಇದೇ ರೀತಿಯಾಗಿ ಬಂದಿದ್ದು. ಅದಕ್ಕೆ ನನಗೆ ಇಂಗ್ಲೀಷ್ ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ. ಈ ರೀತಿಯಾಗಿ ನನ್ನ ಒಂದು ಪ್ರಾಬ್ಲಮ್, ನಮ್ಮ ಪ್ರಾಬ್ಲಮ್ಮು ನಿಮಗೆ ಅರ್ಥ ಆಗಿಲ್ಲ. ನಿಮಗೆ ಪಾಪ ನನ್ನ ಕಷ್ಟ ನಿಮ್ಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಇವತ್ತಿನ ಒಂದು ವ್ಲಾಗ್ ಮಾಡಿದ್ದೀನಿ. ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ, ನನಗೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದು ನಮ್ಮ ಇವತ್ತಿನ ಒಂದು ರೊಟೀನು ಏನೇನು ಮಾಡಿದೆ ಅಂತ ಬನ್ನಿ ಇವತ್ತು ನಾನು ನಿಮ್ಮ ಜೊತೆ ಕೆಲವು ಶೇರ್ ಮಾಡ್ಕೊತೀನಿ. ಇವತ್ತು ಏನಂದರೆ ನಮ್ಮ ಹಾಗಲಕಾಯಿ ಬಂದು ಕಟಾವು ಮಾಡಿದ್ರಿ. ಅಂದರೆ ಹಾಗಲಕಾಯಿ ಬಂದು ಕೊಯ್ದೆ. ನಂದೇನು ಅಂತ ಇವಾಗ ಹೇಳ್ಕೊಳೋ ಒಂದು ಕ್ರ್ಯಾಪ್ ಇಲ್ಲ, ಈ ಸರಿ ಕ್ರ್ಯಾಪ್ ಕಮ್ಮಿನೇ. ಇನ್ನು ಬರೋ ಟ್ರಿಪ್ಪು ಆಚಿನ ಟ್ರಿಪ್ಪು ಮತ್ತು ಫುಲ್ ಕಾಯಿ ಸ್ಟಾರ್ಟ್ ಆಗುತ್ತೆ, ಮತ್ತು ಫುಲ್ಲು ಕಾಯಿ ನಾವು ಕೈ ತುಂಬ ಕೊಯ್ಬೋದು. ಅಂದರೆ ಅಲ್ಲೊಂದು ಅಲ್ಲೊಂದು ಕಾಯಿಗಳಿದ್ರೆ ಅದನ್ನು ಕೊಯ್ಯೋದಕ್ಕೆ ಸಿಕ್ಕಾಪಟ್ಟೆ ಒಂದು ಬೇಜಾರು, ಏನೋ ಒಂಥರ ಬೇಜಾರಿರುತ್ತೆ. ಆದರೆ ಕಾಯಿಗಳು ತುಂಬ ಜಾಸ್ತಿ ಇದ್ದರೆ ಅದು ಕೊಯ್ಯೋದಕ್ಕೆ ಮತ್ತು ಪ್ಯಾಕ್ ಮಾಡೋದಕ್ಕೆ ಅದನ್ನು ಟೆಂಪೋಗೆ ಹಾಕೋದಕ್ಕೆ ತುಂಬಾ ಒಂದು ಖುಷಿ ಆಗಿರುತ್ತೆ ಅಲ್ವಾ? ಅದನ್ನು ಕೊಯ್ಯೋದಕ್ಕೆ ಕಟಾವು ಮಾಡೋದಕ್ಕೆ ತುಂಬಾ ಖುಷಿಯಾಗಿರುತ್ತೆ ತುಂಬ ಕಾಯಿ ಇದ್ದರೆ. ಆದರೆ ಒಂದೇ ಸಮ ಇರೋದಿಲ್ಲ, ಪ್ರತಿಯೊಬ್ಬರು ಕೂಡ ಅಷ್ಟೇ, ಪ್ರತಿಯೊಂದು ಬೆಳೆನೂ ಕೂಡ ಅಷ್ಟೇ. ಫುಲ್ ಫಸ್ಟು ಸ್ಯಾಂಪಲ್ ಆಗುತ್ತೆ, ಅದಾದಮೇಲೆ ಫುಲ್ ಕ್ರ್ಯಾಪ್ ಬರುತ್ತೆ, ಅದಾದಮೇಲೆ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಅದೇ ರೀತಿಯಾಗಿ ಇವಾಗ ಕೂಡ ಅಷ್ಟೇ ನಮ್ಮ ಹಾಗಲಕಾಯಿ. ಓಕೆ, ಇವತ್ತು ಬಂದು ನಾವು ಎಲ್ಲ ಹಾಗಲಕಾಯಿನ ಕೊಯ್ದು ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಇವಾಗ ಏನು ಕೂಡ ಕೆಲಸ ಇಲ್ಲ, ಹೀಗೆ ಇದೆ. ಹಾಗೆ ನಿನ್ನೆ ಕಮೆಂಟ್ ಬಂದಿದ್ದು ಒಂದು ಜ್ಞಾನ ಬಂತು, ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಮಾಹಿತಿ ಕೊಡೋಣ, ನನ್ನ ಕಷ್ಟ ಹೇಳ್ಕೊಳ್ಳೋಣ ಅನಿಸ್ತು. ಅದಕ್ಕೋಸ್ಕರ ವ್ಲಾಗ್ನ ಶುರು ಮಾಡಿದೆ ಇವತ್ತು. ಓಕೆ, ನಮ್ಮ ಕಷ್ಟ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಇನ್ನು ದಯವಿಟ್ಟು ಯಾರು ಕೂಡ ಇಂಗ್ಲೀಷಲ್ಲಿ ಮಾಡೋಕೆ ಹೋಗ್ಬೇಡಿ.
ಇಂಗ್ಲೀಷಲ್ಲಿ ಮಾಡಿದ್ರೆ ನನಗೂ ಕೂಡ ಅರ್ಥ ಆಗೋದಿಲ್ಲ, ನಾನು ಕೂಡ ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ನಾನು ರಿಪ್ಲೈ ಮಾಡಿಲ್ಲ ಅಂತ ಬೇಜಾರು ನನಗೆ, ನೀವು ಇವನು ರಿಪ್ಲೈ ಮಾಡಿಲ್ಲ ಅಂತ ಬೇಜಾರು ನಿಮಗೆ, ಇಬ್ರಿಗೂ ಬೇಜಾರು ಬೇಡ ಅಂತ ಇವತ್ತು ನಾನು ವ್ಲಾಗ್ನ ಮಾಡಿದ್ದು. ಓಕೆ, ಇವತ್ತು ಬಂದು ಏನೂ ಕೂಡ ಕೆಲಸ ಇಲ್ಲ, ಫ್ರೀಯಾಗಿ ಇದ್ದೆ. ಹಾಗೆ ನಮ್ಮ ತೋಟ ಎಲ್ಲ ಒಂದು ನೋಡ್ಕೊಂಡು ಹೋಗೋಣ ಅಂತ ಇವಾಗ ಮಿಷಿನ್ ಮನೆ ಕಡೆ ಬಂದೆ. ನಮ್ಮ ಕೋಳಿಗಳಂತೂ ಕೂಗ್ತಾ ಇದ್ದಾವೆ ನಮ್ಮನ್ನು, ಕೊಕ್ಕ ಕೋಕೋ ಕೊಕ್ಕ ಕೋಕೋ ಅಂತ ಕೂಗ್ತಾ ಇದೆ. ಹಾಗೆ ನಮ್ಮ ಸೋರೆಕಾಯಿ ತೋಟ ನೋಡ್ರಿ, ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಸೋರೆಕಾಯಿ ತೋಟ ಈಗ ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಎಲ್ಲ ಫುಲ್ಲು ಚಪ್ರ ಕವರ್ ಆಗ್ತಾ ಬರ್ತಾ ಇದೆ. ಇವಾಗ ತುಂಬ ಚೆನ್ನಾಗಿ ಒಳ್ಳೆ ಗ್ರೀನ್ ಗ್ರೀನ್ ತುಂಬಾ ಚೆನ್ನಾಗಿದೆ. ಈ ಬಾವಿ, ಈ ಒಂದು ನಮ್ಮ ಕುಂಟೆ, ಮಣ್ಣಿನ ಕುಂಟೆ, ಇದೆರಡು ಇಲ್ಲ ಅಂದರೆ ಇದು ಎರಡು ಕವರ್ ಆಗಿದೆ, ತುಂಬ ಚೆನ್ನಾಗಿರೋದು. ಓಕೆ, ನೋ ಪ್ರಾಬ್ಲಮ್. ಇನ್ನು ಬಾವಿ ಮುಚ್ಚಕ್ಕೋದ್ರೆ ಇವತ್ತಿನ ದಿನ ಒಂದು 2-3 ಲಕ್ಷ ರೂಪಾಯಿ ದುಡ್ಡು ಬೇಕು. ಯಾಕೆ ಸುಮ್ಮನೆ ರಿಸ್ಕು, ಅಷ್ಟಾಗ್ಲ ತಾನೇ ಖಾಲಿ ಇರಲಿ ಬಿಡು ಅಂತ ನಾವು ಕೂಡ ಬಿಟ್ಬಿಟ್ಟಿದ್ದೀವಿ. ಇದು ಬಂದು ಹಾಗಲಕಾಯಿ ತೋಟ, ಇದು ಬಂದು ಹಾಗಲಕಾಯಿ ತೋಟ ತುಂಬ ಒಂದು ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೀನಿ. ಹಾಗೆಯೇ ಅಲ್ಲೆಲ್ಲ ಬಂದು ತೋಟಗಳು ಮತ್ತು ಫಾರೆಸ್ಟ್ ಏರಿಯಾ ಮತ್ತು ಎಸ್ಟೇಟು ಈ ರೀತಿಯಾಗಿ ತುಂಬಾ ಚೆನ್ನಾಗಿದೆ. ಅಂದರೆ ಸಂಜೆ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು ಈ ಥರ ಬಂದು ನಮ್ಮ ಒಂದು ಕುಂಟೆಗಡ್ಡೆ ಮೇಲೆ ನಿಂತ್ಕೊಂಡು ಸುತ್ತೂರು ನೋಡೋದು ಒಂದು ಖುಷಿ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಡಬ್ಬಲ್ ಬೀನ್ಸ್ ತೋಟ. ಹಾಗೆ ಇಲ್ಲಲ್ಲಿ ಒಬ್ರೊಬ್ರು ಮನೆ ಕಟ್ಕೊಂಡಿದ್ದಾರೆ, ಸುಮಾರು ಒಂದು 5-6 ಮನೆಗಳಿದ್ದಾವೆ ಇಲ್ಲೂ ಕೂಡ ತೋಟದಲ್ಲಿ. ಅಂದರೆ ನಾವು ತೋಟ ಬಂದು ಇಲ್ಲಿರೋದು ನಮ್ಮದು, ಊರು ಬಂದು ಅಲ್ಲಿ ಬರುತ್ತೆ, ಊರು ಬಂದು ಆ ಕಡೆ ಬರುತ್ತೆ. ಏನಂದರೆ ಊರಲ್ಲಿರೋದಕ್ಕಿಂತ ಈ ರೀತಿಯಾಗಿ ತೋಟಗಳಲ್ಲಿ ಮನೆ ಕಟ್ಕೊಂಡು ಇರೋ ಒಂದು ಖುಷಿನೇ ಬೇರೆ, ಆ ಒಂದು ಮಜಾನೇ ಬೇರೆ. ನನಗೇನು ಅಂದರೆ ನಮ್ಮ ತೋಟಕ್ಕೆ ಬರೋ ಒಂದು ರೋಡ್ ಇಲ್ಲ ನಮಗೆ, ನಾಯಿವಾಗಿ ಓಣಿನೇ ನಮಗೆ. ಮಳೆ ಬಿದ್ದಾಗ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ಇಲ್ಲಾಂದರೆ ಆರಾಮಾಗಿ ನಾವು ಕೂಡ ತೋಟದಲ್ಲೇ ಮನೆ ಕಟ್ಕೊಂಡು ಆರಾಮಾಗಿರ್ಬೋದಿತ್ತು ಅಲ್ವಾ. ಓಕೆ, ಇನ್ನು ಮಾಡೋಕ್ಕಾಗಲ್ಲ, ರೋಡಾದಾಗ ನೋಡ್ಕೊಳ್ಳೋಣ. ಹಾಗೆ ಏನಪ್ಪ ಇದು ಪೊರ್ಕೆಗಳೆಲ್ಲ ಈ ರೀತಿಯಾಗಿ ಹಾಕಿದ್ದಾರೆ ಅಂತ ತಿಳ್ಕೊಂಡಿದ್ದೀರಾ? ಈ ರೀತಿಯಾಗಿ ಹಾಕಿರೋದಂದರೆ ಒಣಗ್ಸೋಕ್ಕೆ, ಅಂದರೆ ಒಣಗಿಸ್ತಾ ಇದ್ದೀವಿ. ಅಂದರೆ ಪೊರ್ಕೆ ಕಡ್ಡಿ ಸೀಸನ್ ಇದು. ಈ ಒಂದೆರಡು ಸೀಸನಲ್ಲಿ ಪೊರ್ಕೆ ಕಡ್ಡಿನ ಕೊಯ್ದು ಈ ರೀತಿಯಾಗಿ ಒಣಗಾಕ್ತಾರೆ. ಇದು ಸುಮಾರು ಒಂದು ವರ್ಷಕ್ಕೆ ನಮಗೆ ಕಾಲ ಬರುತ್ತೆ. ಇಷ್ಟೇ ಅಲ್ಲ, ಮತ್ತು ಅಲ್ಲೂ ಕೂಡ ಅಲ್ಲೂ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಅದು ಕೂಡ ಪೊರ್ಕೆ ಅಲ್ಲಲ್ಲಲ್ಲಿ ಒಣಗಾಕಕ್ಕೆ ಹಾಕಿದ್ದಾರೆ ನೋಡಿ. ಅಲ್ಲೂ ಕೂಡ ಅಷ್ಟೇ ಕಾಣಿಸ್ತಾ ಇದೆ ನಿಮಗೆ. ಇದೆಲ್ಲ ನಮಗೆ ಒಂದು ವರ್ಷಕ್ಕೆ ಕಾಲ ಬರುತ್ತೆ ಮನೆಗೆ ಗುಡ್ಸೋದಕ್ಕೆ, ಗುಡಿಸಿ ಗುಂಡಾಂತರ ಮಾಡೋದಕ್ಕೆ, <laughs> ಗುಡಿಸಿ ಗುಂಡಾಂತರ ಮಾಡೋದಕ್ಕೆ ಪೊರ್ಕೆಗಳು ರೆಡಿಯಾಗಿದ್ದಾವೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸೌಡೆ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.